ರೈತ ಸಂಘದ ವತಿಯಿಂದ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘ ತಾಲೂಕು ಘಟಕದ ವತಿಯಿಂದ ಕೃಷಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಗೌತಮ ಪಾಟೀಲ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಎಲ್ಬಿ ಶೇಖ್ ಮಾಸ್ಟರ್, ಮಾಧ್ಯಮ ಕ್ಷೇತ್ರದಲ್ಲಿ ಶ್ರೀ ನಾಗರಾಜ್ ಗದ್ದಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಈ ಮೂವರು ಸಾಧಕರಿಗೆ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಎಲ್ಬಿ ಶೇಖ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಮಠಾಧೀಶರು, ರೈತ ಸಂಘ ತಾಲೂಕು ಅಧ್ಯಕ್ಷ ವೀರಣ್ಣ ಗಂಗಾಣಿ, ಸನ್ಮಾನ ಸಮಾರಂಭದ ಅಧ್ಯಕ್ಷರಾದ ಶಿವರಾಜ್ ಪಾಟೀಲ್ ಗೊಣಗಿ, ಕಾಳಗಿ ತಹಶೀಲ್ದಾರರಾದ ಪೃಥ್ವಿರಾಜ್ ಪಾಟೀಲ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಡಿಗ್ಗಿ, ಪಿಎಸ್ಐ ತಿಮ್ಮಯ್ಯ, ರಾಜಶೇಖರ್ ಗುಡದ್, ಚಂದ್ರಶೇಖರ್ ವನಮಲಿ, ಶಿವಕುಮಾರ್ ಕುಲೇಪೇಟ್, ಕಾಳಪ್ಪ ಕರೆಮನೂರ್, ಶೇಖರ್ ಪಾಟೀಲ್, ರೇವಣಸಿದ್ಧ ಮುಕರಂಭ ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಚಂದ್ರಶೇಖರ್ ಆರ್. ಪಾಟೀಲ್.
ಕೆಲಸ ಮುಖ ಮಾಡ್ಬೇಕು. ನಮಗೆಲ್ಲ ಬೆನ್ನೆಲುಬಾಗಿ ನಮಗ ನಮ್ಮ ಸಾವ್ಕಾರ್ ರಾಜೇಶ್ ಸಾವ್ಕಾರ್ ಅವರು, ಜಗದೇವ್ ಗುತ್ತೇದಾರ್ ಅವರು, ನಮ್ಮ ಕಾಳಗಿ ತಾಲೂಕಿನ ಎಂಟರ್ ನಮ್ಮ ML ಸಾಹೇಬ್ರು ಎಲ್ಲರೂ ಸಹ ನಮಗೆಲ್ಲ ಪ್ರೇರಣೆ ನೀಡುತ್ತಾರೆ. ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ರೆ ನಿಮಗೆಲ್ಲ ನಮ್ದೆಲ್ಲ ಬೆಂಬಲ ಇದೆ ಅಂತಕ್ಕಂಥ ಮಾತು ಅವರಿಗೂ ಸಹ ನಾವು ಧನ್ಯವಾದಗಳನ್ನು, ಅಭಿನಂದನೆ ಸಲ್ಲಿಸುತ್ತೇನೆ. ಇಷ್ಟು ನಮಗ ಒಂದೆರಡು ಮಾತಾಡಕ, ಅನಿಸಿಕೆ ಹಂಚ್ಕೊಳ್ಳಕ್ಕೆ ತಾಲೂಕಿನ ರೈತ ಸಂಘ ಇವೆಲ್ಲರೂ ಸಹ ನಮಗ ಇಷ್ಟು ಸಮಯ ನೀಡಿದ ನಾವೆಲ್ಲರೂ ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮ ಪಾದಗಳಿಗೆ ಮತ್ತು ವೇದಿಕೆ ಮೇಲೆ ಕುಂತಿರೋ ಪಾದಗಳಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಬಹಳ ಅತ್ಯಂತ ಬಹಳ ಆನಂದಭರಿತವಾದಂಥ ಒಂದು ಒಳ್ಳೆಯ ಶುಭ ದಿನದ ಶುಭ ಬೆಳಗ್ಗೆ ಒಂದು ಶುಭ ಯೋಗ. ಆ ಯೋಗವನ್ನ ಇವತ್ತು ನೀವು ಕಾಳಗಿಯ ಎಲ್ಲ ಸಮಗ್ರರು ಇವತ್ತು ನಮ್ಮನ್ನು ಗೌರವಿಸಿದ್ರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅನ್ನುವ ಹಾಗೆ ಎಲ್ಲಿಯ ವಿಜಯಪುರ, ಎಲ್ಲಿಯ ಕಾಳಗಿ, ನಮ್ಮನ್ನು ಇಡೀ ಕರ್ನಾಟಕ ತುಂಬ ಇವತ್ತು ಘನ ಸರ್ಕಾರ ನಮ್ಮನ್ನ ಗುರುತಿಸಿ ರಂಗಭೂಮಿ ಎಲ್ಲರದೂ ಒಂದೊಂದು ತಮ್ಮದೇ ಆದ ಒಂದು ಕ್ಷೇತ್ರದಲ್ಲಿ ಎಲ್ಲರದೂ ಒಂದು ಸಾಧನೆ ಇದೆ.
ಈಗ ಇವತ್ತು ನಿಜವಾಗ್ಲೂ ಅಂದ್ರೆ ರೈತರ ನಾವೆಲ್ಲ ನೋಡ್ತೀವಿ, ಟಿವಿಯಲ್ಲಿ ನೋಡ್ತೀವಿ, ಎಲ್ಲ ಕಡೆ ಪೇಪರ್ದಲ್ಲಿ ಕೇಳ್ತೀವಿ. ಇವತ್ತ ರೈತ ನಕ್ಕರೆ ನಾಡಿಗೆ ಸಕ್ಕರೆ, ರೈತ ರಾಷ್ಟ್ರದ ಬೆನ್ನೆಲುಬು, ನಮ್ಮ ರಾಜ್ಯದ ಬೆನ್ನೆಲುಬು ಅನ್ನುವಂಥ ನಮ್ಮಷ್ಟು ಸಾಧನೆ ಅನ್ನುವಂಥದಕ್ಕಿಂತ ಅವರಷ್ಟು ಸಾಧನೆ, ಅದು ಶ್ರಮ ಇದೆ, ರೈತನ ಶ್ರಮ. ರೈತ ಇರಲಿಲ್ಲ ಅಂದ್ರೆ ಇವತ್ತು ನಮ್ಮ ಜಗತ್ತು, ನಮ್ಮ ನಾಡು ಉಳಿತಿದ್ದಿಲ್ಲ. ನಿಜವಾಗಿ ಮನುಷ್ಯನಿಗೆ ಬೇಕಾದ್ದು ಏನು? ಮನುಷ್ಯನಿಗೆ ಬೇಕಾದ್ದು ಆಸ್ತಿ, ಅಂತಸ್ತು, ಸೌಕರ್ಯ ಯಾವುದಿಲ್ಲ. ಮನುಷ್ಯನಿಗೆ ಬೇಕಾದದ್ದು ಆಹಾರ. ಈ ಶಾಲು ಸನ್ಮಾನಕ್ಕಿಂತ ನಮ್ಮ ಹೊಟ್ಟೆಗೆ ಆಹಾರ ಏನ್ ಬೇಕಾಗ್ಯದಲ್ಲ, ಬದುಕಕ್ಕೆ ನಮಗೆ ಆಹಾರ, ಒಂದು ತುಂಡು ಬಟ್ಟೆ ಅಷ್ಟೇ. ಇದನ್ನ ಬಿಟ್ಟರೆ ನಮಗೇನಿಲ್ಲ. ಎಲ್ಲ ಆಸ್ತಿ ಅಂತಸ್ತನ್ನ ನಾವು ಇವತ್ತಿಲ್ಲಿ ಬಿಡ್ತೀವಿ. ಆದ್ರೆ ಏನು ಸಾಧನೆ ಮಾಡಿರ್ತೀವಲ್ಲ ಅದು ನಿಜವಾಗಿಯೂ ಉಳಿತದೆ. ಇವತ್ತು ಸಮಾಜದಲ್ಲಿ ಸಾಧನೆ ಎಲ್ಲರದ್ದು ಒಂದು ಸಾಧನೆ ಏನ್ರಿ? ಆ ಸಾಧನೆ ಇವತ್ತ ನಮ್ಮನ್ನ ಇಲ್ಲಿವರೆಗೆ ಕರ್ತಂದದ. ಮತ್ತ ಆ ಸಾಧನೆ ನಿಮ್ಮೆಲ್ಲರ ಭಾರ ಮತ್ತೆ ನಮ್ಗ ಹೆಚ್ಚಿನ ಕೆಲಸವನ್ನ ಮಾಡಲಿಕ್ಕೆ ಇದು ನಿಜವಾಗ್ಲೂ ಪ್ರೋತ್ಸಾಹ ಆಗುತ್ತೆ. ಇವತ್ತ ಸರ್ಕಾರದಲ್ಲಿ ನಮಗೆ ಗೌರವ ಅದ್ಧೂರಿಯಾದಂತ ಸನ್ಮಾನ ಮಾಡಿದ್ರೆ, ರಾಜ್ಯ ಸರ್ಕಾರ ಗುರುತಿಸಿ ನಮಗೆ ಸನ್ಮಾನ ಮಾಡಿದ್ರೆ ಅಲ್ಲಿ ಅಷ್ಟು ಆನಂದ ಇರುವುದಿಲ್ಲ. ಅದು ಸರ್ಕಾರದ.
ಅದೇ ರೀತಿ ಕಾಳಗಿ ತಾಲೂಕಿನ ಯುವಸರದ ಬಸಲಿಂಗಪ್ಪ ಡಿಗ್ಗಿ ಸರ್ ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಮುಕ್ರಮ ಗ್ರಾಮದವರು ಸನ್ಮಾನಿಸಬೇಕು. ಅದೇ ರೀತಿ ಶ್ರೀಕಾಂತ್ ಕೂಡ ಸನ್ಮಾನಿಸಬೇಕು. ಎಲ್ ಬಿ ಶೇಖ್ ಮಾಸ್ಟರ್ ಅವರಿಗೆ ಹಾಗೂ ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಹಾಗೂ ಕಾಳಗಿ ತಾಲೂಕಿನ ಹೆಮ್ಮೆಯ ಪತ್ರಕರ್ತರು, ಕಾಳಗಿ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ನೂತನ ಸದಸ್ಯರಾದ ಶ್ರೀ ನಾಗರಾಜ್ ಗದ್ದಿಗೌಡರವರಿಗೆ ಅತಿಥಿ ಮಾನ್ಯದ ಈ ಒಂದು ವಿಶೇಷ ಅಭಿನಂದನಾ ಸಮಾರಂಭ.
ಸಾಧನೆಗೆ.
ರಮೇಶನ್ ಬಲ್ ಸರಿಯಾಗಿ ಹೊಂಟದ.